ಎಲ್ರಿಗೂ ನಮಸ್ಕಾರ. ಇವತ್ತು ಎಲ್ಲರಿಗೂ ಗೊತ್ತದ ಏನಂತೇಳಿ, ಅರಣ್ಯ ಉಳಿಬೇಕು, ಅರಣ್ಯ ಉಳಿದ್ರೆ ಮನುಷ್ಯರು ಉಳಿತಾರ ಅಂತೇಳಿ. ಅಂದ್ರೆ ಅರಣ್ಯ ಅಂದ್ರೆ ಗಿಡಗಳು ಇರ್ಬೇಕು ಅಂತ. ಈ ಗಿಡಗಳು ಅಂದ್ಕೊಳ್ಳಿ ನಮ್ಗೆ ಎಲ್ಲರಿಗೂ ಏನ್ ತಲೆ ಬರ್ತಾ, ಹಚ್ಬೇಕಂದ್ರೆ ಉಪಯೋಗ ಆಗಂತ ಗಿಡಗಳು ಹಚ್ಬೇಕು ಅಂತ. ಈಗ ಹಣ್ಣಿನ ಗಿಡ ಇರ್ಬೋದು, ಅಂದ್ರೆ ಮಾವಿನ ಗಿಡ, ನೀರಿನ ಗಿಡ, ಜಾಪು ಗಿಡ ಅಂತ ತಲೆ ಬರ್ತದ, ಅಥವಾ ಗಂಧದ ಗಿಡ, ಸಾಗೋನಿ ಗಿಡ, ಈಗ ಹೆಬ್ಬೆ ಅಂತ ಅನ್ಕೋತೀವಿ. ಈ ರೀತಿ ಗಿಡಗಳು ಉಪಯೋಗ. ಅಂದ್ರೆ ನಮ್ಮ ಸುತ್ತಮುತ್ತ ಬೆಳೆಯುವಂತ ಗಿಡಗಳು ಏನದಾವ ಅದ್ರದ್ದು ಉಪಯೋಗ ತಿಳ್ಕೊಂಡಿವಿ ಅಂದ್ರೆ ನಮ್ಮ ಸುತ್ತಮುತ್ತ ಬರೋಂತ ಎಲ್ಲಾ ಗಿಡಗಳು ಉಪಯೋಗ ಆಗ್ತಾವ. ಸೊ ಹಂಗ ಇವತ್ತಿನ ದಿವಸ ಏನದಪ್ಪ ಅಂದ್ರೆ ಒಂದು ಬಸವನ ಪಾದ ಎಂಬ ಗಿಡದ ಬಗ್ಗೆ ತಿಳ್ಕೋ ಪ್ರಯತ್ನ ಮಾಡ. ಈ ಬಸವನ ಪಾದ ಎಲ್ಲ ಕಡೆ ಬೆಳೆದಿರ್ತದ, ನೋಡಿರ್ತೀರಿ. ಈ ಬಸವನ ಪಾದ ಹೆಸರು ಯಾಕಪ್ಪ ಅಂದ್ರೆ ಆ ಎದಿ ನೋಡಿದ್ರಂದ್ರೆ ಆ ಬಸವನ ಪಾದ ಅಂದ್ರೆ ಎತ್ತುಗೊಳ್ದು ಆ ಕಾಲಿನ ಇರ್ತಾವಲ್ಲ ಆ ರೀತಿ ಕಾಣಿಸ್ತಾವ ಪಾದ ಇದ್ದಪ್ಪ. ಸೊ ಅದಕ್ಕೆ ಏನದಂದ್ರೆ ಬಸವನ ಪಾದ ಅಂತ. ಈ ಬಸವನ ಪಾದದ ಎಲಿಗಳು, ಈ ಗಿಡ ಉಪಯೋಗ ಏನದ, ಒಂದನೇದೇನಪ್ಪ ಅಂದ್ರೆ ಎಲೆಗಳು ದನಗಳಿಗೆ ಅಥವಾ ಕುರಿಗಳು ಆಡುಗಳಿಗೆ ಏನದಪ್ಪ ಅಂದ್ರೆ ಮೇವಾಗಿ ಬಳಸ್ಬೋದು. ಸೊ ಯಾವಾಗ ನಾವು ಈ ಬ್ಯಾಸಿಗೆ ಒಳಗೆ ನಾವು ಮೇವು ಇರಲ್ಲ, ಕಡಿಮೆ ಇರ್ತದ ಅಂತ ಟೈಮಿಗೆ ನಾವು ಗಿಡ ಮೇವು ಇಲ್ಲ ಅಂತೇಳಿ ದನಗಳು ನಾವು ಮಾರ್ತೀವಿ, ಕುರಿ ಆಡುಗಳು ಮಾರ್ತೀವಿ. ಅಂತ ಸಮಯದಾಗ ಈ ಬಸವನ ಪಾದ ಎಂಬ ಗಿಡ ಎಲ್ಲ ಕಡೆ ಇತ್ತು ಅಂದ್ರೆ ನಮ್ಗೆ ಏನದಂದ್ರೆ ದನಗಳಿಗೆ ಮೇವಾಗಿ ಕೆಲಸ ಮಾಡ್ತದೆ. ಸೊ ಹಿಂಗಾಗಿ ದನಗಳಿಗೆ ರಕ್ಷಣೆ ಆಗ್ತದೆ. ಜೊತೆಗೆ ಇದು ಮನುಷ್ಯರಿಗೆ ಏನು ಉಪಯೋಗ ಅದ? ಸೊ ಈ ಎಲಿ, ಹೂವ, ಕಾಯಿ ಏನದಾವ ಅಂದ್ರೆ ನಾವು ಮನುಷ್ಯರು ಆಹಾರವಾಗಿ ಬಳಸ್ಕೋಬಹುದು. ಔಷಧಿ ಗುಣ ಅಂತೂ ಬಹಳ ಅದಾವ, ಔಷಧಿ ಗುಣ ಇಲ್ಲಿ ಚರ್ಚೆ ಮಾಡೋದು ಬೇಡ. ಬಟ್ ಏನದಪ್ಪ ಅಂದ್ರೆ ಆಹಾರವಾಗಿ ಎಳಿ ಕಾಯಿಗಳು ಏನದಲ್ಲ ಪಲ್ಯ ಮಾಡಿ ಊಟ ಮಾಡ್ಬೋದು, ಅಥವಾ ಉಪ್ಪಿನಕಾಯಿ ಹಾಕೊಂಡು ಇಡ್ಬೋದು. ಆಮೇಲೆ ಏನದ ಎರಡನೇದು ಹೂವ, ಹೂವದಿಂದ ಕಷಾಯ ಮಾಡಿ ಕುಡಿಬೋದು, ಅಥವಾ ಮಾಯಿ ಮುಕ್ಕುಳ್ಸಕ್ ಬಳಸ್ಬೋದು. ಮಾಯಿ ಇದು ಏನದ ಮೌತ್ ಫ್ರೆಶ್ನರ್ ಆಗಿ ಕೆಲಸ ಮಾಡ್ತದ. ಅಷ್ಟೇ ಅಂತಲ್ಲ ಹಲ್ಲು ಬ್ಯಾನಿ ಅದೆಲ್ಲ ಕೆಲಸ ಮಾಡ್ತದ. ಆಮೇಲೆ ಏನದಪ್ಪ ಅಂತಂದ್ರ ಅಲ್ಸರ್ಗಳಿಗೆ ಕೆಲಸ ಮಾಡ್ತದ. ಸೊ ಈ ರೀತಿ ಉಪಯೋಗ ಅದಾವ. ಸೊ ಇದ್ರ ಜೊತೆ ಹೂವಿನಿಂದ ಏನದಪ್ಪ ಅಂದ್ರೆ ಕಷಾಯ ಮಾಡಿ ಕುಡಿಬೋದು, ಆಮೇಲೆ ಚಟ್ನಿ ಅದು ಮಾಡ್ಕೋಬಹುದು, ಆಮೇಲೆ ಏನದಪ್ಪ ಅಂದ್ರೆ ಗುಲ್ಕಂದ್ ಸಹಿತ ತಯಾರು ಮಾಡ್ಕೋಬಹುದು. ಇದು ಹೂವಿಂದು. ಇನ್ನು ಎಲೆಗಳು ಬಂದಾಗ ಎಳಿ ಎಲೆಗಳು ಏನದಪ್ಪ ಅದರಿಂದ ಚಟ್ನಿ ಪಲ್ಯ ಮಾಡಿ ಊಟ ಮಾಡ್ಬೋದು. ಈ ರೀತಿ ಒಂದು ಆಹಾರದಾಗ ನಮ್ಮ ಬಳಸ್ಕೋಬಹುದು. ಇಷ್ಟೆಲ್ಲ ನಾವು ಆಹಾರ ನಾವು ಸುತ್ತಮುತ್ತ ಇಟ್ಕೊಂಡ್ರು ನಾವು ಇದು ನಮ್ಮ ಜ್ಞಾನ ಕಡಿಮೆ ಇರೋ ಸಲುವಾಗಿ, ಇದ್ರ ಬಗ್ಗೆ ಜ್ಞಾನ ನಾವು ಲಕ್ಷ್ಯ ಕೊಡೋ ಸಲುವಾಗಿ ಏನಪ್ಪ ಅಂದ್ರೆ ಈ ಗಿಡ ವೇಸ್ಟ್ ಗಿಡಗಳ ತನ್ಸಿ ಆ ಗಿಡಗಳು ಕಡಿಗತ್ತಿದ್ವು. ಸೊ ಅದಕ್ಕೆ ಆಹಾರವಾಗಿ ಬಳಸ್ದೇವಪ್ಪ ಅಂದ್ರೆ ನಮ್ದೇನದ ಆಹಾರದ ಕೊರತೆ ಸಹಿತ ನೀಗ್ತದ ಅಂತೇಳಿ. ಹಂಗಾಗಿ ಇದು ಉಪಯೋಗ ಅದ. ಇನ್ನು ಬಾರ್ಕ್ ತೊಗಟೆ ಏನಂತೀವಲ್ಲ, ಆ ತೊಗಟೆ ಸಹಿತ ಕಷಾಯ ಮಾಡ್ಕೊಂಡು ಕುಡಿಬಹುದು. ಇದರಿಂದ ಬಹಳ ರೋಗಗಳು ಕಮ್ಮಿ ಆಗ್ತಾವ. ಕಷಾಯ ಟೈಪ್ ಚಹಾ ಬದ್ಲಿ ಕುಡಿಬಹುದು. ಇನ್ನ ಇದು ಆಹಾರವಾಗಿ. ಇದ್ರ ಜೊತೆ ಪರಿಸರದಾಗ ಏನ್ ಲಾಭ ಆಗ್ತದ? ಪರಿಸರದಾಗ ಏನ್ ಲಾಭ ಆಗ್ತದಪ್ಪ ಅಂದ್ರೆ ಇದು ಹೂವು, ಈ ಹೂವ ಏನಾಗ್ತದೆ ಈ ಸೀಸನ್ದಾಗ ಹೂವ ಆಗ್ತದ. ಹೂವಿನಿಂದ ಜೇನುಹುಳುಗಳು ಅಟ್ರಾಕ್ಟ್ ಆಗ್ತಾವ. ಆ ಜೇನುಹುಳು ಆಕರ್ಷಣೆ ಆಗಿ ಜೇನುಹುಳುಗಳ ಸಂಖ್ಯೆ ವೃದ್ಧಿ ಆಗ್ತದೆ. ಅದರಿಂದ ನಮ್ಮ ಪಾಲಿನೇಷನ್ ಆಗಿ ಮತ್ತೆ ಇಳುವರಿ ಮೇಲೆ ಹೆಚ್ಚಿಗೆ ಆಗ್ತದೆ. ಜೇನುಹುಳ ಮಹತ್ವ ಅಂತ ಎಲ್ಲರಿಗೂ ಗೊತ್ತಿದ್ದಿದ್ದದ. ಸೊ ಹಂಗಾಗಿ ಜೇನುಹುಳ ಉಳಿದ್ರೆ ಮಾತ್ರ ಮನುಷ್ಯ ಉಳಿತಾನ ನಮ್ಮ ತಲೆಯಾಗಿ ಇಟ್ಕೊಂಡು ನಾವು ಗಿಡಗಳು ಹಚ್ಬೇಕಾಗ್ತದೆ. ಎರಡನೇದು ಪಾತ್ರಗಿತ್ತಿ ಹಕ್ಕಿಗಳಿಗೆ ಇದು ಆಕರ್ಷಣೆ ಆಗ್ತದೆ. ಯಾವಾಗ ಪಾತ್ರಗಿತ್ತಿ ಹಕ್ಕಿಗಳು ಆಕರ್ಷಣೆ ಆಗ್ತವೆ ಗಿಡಕ್ಕೆ, ನಮ್ಮ ಹೊಲದಾಗಿರಂತ ಸುತ್ತಮುತ್ತ ಕೀಟಗಳು ಏನಿರ್ತಾವ, ಬೆಳೆಗಳು ತಿನ್ನಂತಾವು, ಆ ಕೀಟಗಳು ನಿರ್ನಾಮ ಮಾಡ್ಲಿಕ್ಕೆ ಹೆಲ್ಪ್ ಸಹಾಯ ಮಾಡ್ತಾವ. ಆಮೇಲೆ ಇರುವೆಗಳು ಸಹಿತ ಈ ಗಿಡಕ್ಕೆ ಬಹಳ ಅಟ್ರಾಕ್ಟ್ ಆಗ್ತಾವ. ಸೊ ಇರುವೆಗಳು ಬರೋದ್ರಿಂದ ಇದೇ ಚಾನಲ್ ಒಳಗೆ ಇರುವೆ ಬಗ್ಗೆ ಮಹತ್ವ ಹೇಳುವಂತ ಒಂದು ವಿಡಿಯೋ ಅದ. ಸೊ ಆ ಇರುವೆ ಇರೋದ್ರಿಂದ ನಮ್ಮ ಮತ್ತೆ ಕೃಷಿ ಒಳಗೆ ಬಹಳ ಲಾಭಗಳು ಮಾಡ್ತದ ನಮಗೆ. ಸೊ ಹಂಗಾಗಿ ಏನದ ಅಂತಂದ್ರೆ ಈ ಗಿಡ ಪ್ರಕೃತಿ ಒಳಗೂ ಬಹಳ ಉಪಯೋಗ ಆದಂತ ಗಿಡ ಅದ. ಅಷ್ಟೇ ಅಲ್ಲ, ಕೃಷಿಕರಿಗೆ ಏನಪ್ಪ ಅಂದ್ರೆ ಕೃಷಿ ಉಪಕರಣ ಮಾಡ್ಕೋಕ್ ಕೆಲಸ ಈ ಕಟ್ಟಿಗೆ ಉಪಯೋಗ ಆಗ್ತದೆ. ಇವತ್ತಿನ ಕಟ್ಟಿಗೆಗಳು ಸಹಿತ ನಾವು ಹೊರಗಿನ ತರ ಪಾಳಿ ಬಂದದ. ಸೊ ಹಿಂಗಾಗಿ ರೈತರ ಖರ್ಚು ಹೆಚ್ಚಿಗೆ ಆಗತ್ತದ. ಸೊ ಖರ್ಚು ಹೆಚ್ಚಿಗೆ ಆದಂಗೆ ಲಾಭ ಕಡಿಮೆ ಆಗಿ ಆಗ್ತದೆ. ಸೊ ಅದಕ್ಕೆ ಏನದ, ನಾವು ಈ ಗಿಡಗಳು ನಮ್ಮಲ್ಲಿ ಇದ್ದು ಈ ಗಿಡಗಳಿಂದ ನಾವೆಲ್ಲ ಕೃಷಿ ಉಪಕರಣಗಳು ನಾವು ತಯಾರು ಮಾಡ್ಕೋಬಹುದು. ಹಿಂಗಾಗಿ ಏನಾಗುತ್ತೆ ಕೃಷಿ ಒಳಗೆ ಇದು ನಮ್ಮ ಖರ್ಚು ಕಡಿಮೆ ಮಾಡ್ಕೋಬಹುದು. ಸೊ ಹಂಗಾಗಿ ಬಸವನ ಪಾದ ಉಪಯೋಗ ಬಹಳ ಅದಾವ. ಅದು ಈಗ ಯಾಕೆ ಹೇಳಕತ್ತೀವಿ ಏನಂದ್ರೆ ಈ ಕಾಯಿಗಳಾಗತ್ತಾವ. ಸೊ ಈ ಕಾಯಿಗಳು ಏನದಪ್ಪ ಅಂತಂದ್ರೆ ಎಳಿ ಕಾಯಿಗಳು ಈಗ ಪಲ್ಯ ಮಾಡಿ ಟೇಸ್ಟ್ ಮಾಡಿ ನೋಡ್ರಿ. ಹೆಂಗ್ ಚೌಳಿಕಾಯಿ ಅವರಿಕಾಯಿ ಪಲ್ಯ ಮಾಡ್ತಿರಲ್ಲ, ಆ ರೀತಿ ಇದನ್ನು ಪಲ್ಯ ಮಾಡಿ ಊಟ ಮಾಡ್ಬೋದು. ಅದು ಸಂಬಿಕಾಯಿ ಮಾಡ್ತೀರಿ, ಈ ರೀತಿ ಇದನ್ನು ಪಲ್ಯ ಮಾಡಿ ಊಟ ಮಾಡ್ಬೋದು, ಮಾಡಿ ನೋಡ್ರಿ. ಎರಡನೇದು ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಇನ್ನೊಂದು 15 ದಿವಸ ಅಥವಾ ಒಂದು ತಿಂಗಳೊಳಗೆ ಕಾಯಿಗಳು ಬೀಜ ಆಗ್ಲಿಕ್ಕೆ ಶುರು ಆಗ್ತಾವ. ಆ ಬೀಜ ತಗೊಂಡು ಇಷ್ಟೊಂದು ಸುತ್ತಮುತ್ತ ಗಿಡ ಹಚ್ಚಕ್ ಪ್ರಯತ್ನ ಮಾಡಿ. ಯಾವಾಗ ಗಿಡ ಹಚ್ಚಕ್ಕೆ ಶುರು ಮಾಡ್ತೀವಿ, ಒಂದು ಆರ್ನಮೆಂಟಲ್ ಆಗಿ ಕೆಲಸ ಮಾಡ್ತೈತೆ. ಆರ್ನಮೆಂಟಲ್ ಕ್ರಾಪ್ ಅಂದ್ರೆ ನೋಡೋಕೆ ಆಕರ್ಷಣೀಯವಾಗಿ ಉಳಿಸಿ. ಈಗ ಹೆಂಗ್ ನೀವು ಗಾರ್ಡನ್ದಾಗ ಹೋದಾಗ ಚಲೋ ಕಾಣಿಸ್ತದ, ಹಂಗ ನಿಮ್ ಊರಾಗ ಗಿಡ ಇದ್ದು ಅಂತಂದ್ರೆ ಈ ಬ್ಯಾಸಿಗೆ ಒಳಗೆ ಹೂವ ಕಾಣಿಸಿ ನಮ್ಗೆ ನೋಡೋಕ್ನು ಚಲೋ ಅನಿಸ್ತದ. ಸೊ ಹಂಗಾಗಿ ಅಲ್ಲಿ ಇಲ್ಲಿ ಟೂರ್ ಹೋಗೋ ಬದಲು ನಿಮ್ ಸುತ್ತಮುತ್ತನೇ ಇದು ನೀವು ಅಷ್ಟು ಅಟ್ರಾಕ್ಟ್ ಆಗಿ ಒಂದು ವಾತಾವರಣ ತಯಾರು ಮಾಡ್ಕೋಬಹುದು. ಸೊ ಅದಕ್ಕೆ ಏನಂದ್ರೆ ನೀವು ನಿಮ್ ಹೊಲದಾಗ ಪೂರ್ವ ಪಶ್ಚಿಮ ದಿಕ್ಕಿನಾಗ ಈ ಗಿಡ ಹಚ್ಕೋಬಹುದು. ಆಮೇಲೆ ಈ ಬೀಜ ಊರ್ಬೋದು. ಆಮೇಲೆ ಎಲ್ಲೆಲ್ಲಿ ಜಾಗ ಸಿಗ್ತದ ಹೊಲದಾಗ ಊರಾಗ ಜಾಗ ಇತ್ತು ಅಂದ್ರೆ ಗೋಮಾಳ ವೇಸ್ಟ್ ಲ್ಯಾಂಡ್ ಇತ್ತಪ್ಪ ಅಂದ್ರೆ ಆ ಜಾಗದಾಗ ಈ ಗಿಡಗಳು ಹಚ್ಚಕ್ ಪ್ರಯತ್ನ ಮಾಡ್ರಿ. ಸಾಮಾಜಿಕ ನೆಲೆಯ ಮೇಲೆ ಸಾಮಾಜಿಕ ಒಂದು ಗ್ರೂಪ್ ಮೇಲೆ ಕೆಲಸ ಮಾಡ್ಕೋಕ್ ಪ್ರಯತ್ನ ಮಾಡ್ರಿ. ಸೊ ಇದರಲ್ಲಿ ಏನಾಗ್ತದ, ನಾವು ಈ ರೀತಿ ಅನೇಕ ಲಾಭಗಳು ಆಗ್ತಾವ. ಈಗ ಅದಕ್ಕೆ ಏನದಪ್ಪ ಅಂದ್ರೆ ಈಗ ಯಾಕೆ ಹೇಳಿದ್ವಿ, ಬೀಜ ಸಿಗ್ತಾವ. ಬೀಜ ಒಂದು ತಿಂಗಳು 1.5 ತಿಂಗಳದಾಗ ಬೀಜ ಬರ್ತಾವ. ಆ ಬೀಜ ತಗೋರಿ, ಬೀಜ ಆರಿಸ್ರಿ, ಸುತ್ತಮುತ್ತ ಗಿಡ ಇರ್ತಾವ. ಬೀಜ ತಗೊಂಡಿಸಿಂದ ನಿಮ್ಮ ಯಾರು ನರ್ಸರಿ ಮಾಡ್ಬೇಕಂತಾರ ಅಥವಾ ಗಿಡ ಹಚ್ಚಿ ಕೊಡ್ಬೇಕಂತಾರ ಅವ್ರಿಗೆ ಬೀಜ ಕೊಡ್ರಿ. ಅಥವಾ ನೀವ್ ಅಂಕರ್ ನಿಮ್ ಹೊಲದಾಗ ಪೂರ್ವ ಪಶ್ಚಿಮ ದಿಕ್ಕಿನಾಗ ಒಂದ್ 8 ಒಂದ್ 2 3 4 ಗಿಡ ಹಚ್ಚಕ್ ಪ್ರಯತ್ನ ಮಾಡ್ರಿ. ಅದಷ್ಟೆಲ್ಲ ಹೊಲದಾಗೆಲ್ಲ ಬೇರೆ ಕಡೆ ಸರ್ಕಲ್ ಅಂದ್ರೆ ಹಿಂಗ ಎಲ್ಲಿ ವೇಸ್ಟ್ ಲ್ಯಾಂಡ್ ಅಂತ ಅನಿಸ್ತದ ಆ ಜಾಗದಾಗ ಅಥವಾ ಸ್ಕೂಲ್ ಕಾಂಪೌಂಡ್ಸ್ ಒಳಗಡೆ ಪರ್ಮಿಷನ್ ಸಿಕ್ತು ಅಂದ್ರೆ ಸೊ ಎಲ್ಲೆಲ್ಲಿ ಆಗ್ತದ ಅಲ್ಲೆಲ್ಲಿ ಈ ಗಿಡ ಹಚ್ಚಕ್ ಪ್ರಯತ್ನ ಮಾಡ್ರಿ. ಸೊ ಯಾವಾಗ ಈ ಗಿಡ ಹೆಚ್ಚಿಗೆ ಆಗ್ತದ ನಮ್ದು ಮುಂದಿನ ದಿನಮಾನ ಒಳಗೆ ಯಾವಾಗ ಆಹಾರ ಕೊರತೆ ಬರಗಾಲ ಇಂಥ ಪರಿಸ್ಥಿತಿ ಒಳಗೂ ಇದು ನಮಗೆ ಆಹಾರ ಕೊರತೆ ನೀಗ್ಲಿಕ್ಕೆ ಸಹಾಯ ಮಾಡ್ತದ, ದನಗಳಿಗೆ ಮೇವಾಗಿ ಸಹಾಯ ಮಾಡ್ತದ, ಕೃಷಿ ಉಪಕರಣಗಳಾಗ ಸಹಾಯ ಮಾಡ್ತದ. ಅಷ್ಟೇ ಅಲ್ಲ, ಪರಿಸರದಾಗ ಇತರೆ ನಮ್ಗೆ ಮನುಷ್ಯರಿಗೆ ಉಪಯೋಗ ಆಗಂತ ಕೀಟಗಳು, ಆಮೇಲೆ ಪಾತ್ರಗಿತ್ತಿಗಳು, ಅವಕ್ಕೆ ಎರಡು ಕೀಟ, ಆಮೇಲೆ ಹಕ್ಕಿಗಳು ಏನದಾವಲ್ಲ ಅವು ನಮಗ ಉಳಿಕ್ ಸಹಾಯ ಮಾಡ್ತಾವ. ಅವು ಉಳಿದು ಅಂದ್ರೆ ಮನುಷ್ಯ ಉಳಿತಾನ ಅಂತ ಹೇಳಿ ಸೊ ಬಸವನ ಪಾದ ಗಿಡ ಉಪಯೋಗ ತಿಳ್ಕೊಂಡು ಉಪಯೋಗ ಮಾಡ್ರಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.